ಮಾಘ ಪುರಾಣ ಅಧ್ಯಾಯ-12 ಹನ್ನೇರಡನೇ ದಿನದ ಪಾರಾಯಣ. ಪುಣ್ಯಕ್ಷೇತ್ರಗಳಲ್ಲಿ ನದಿ ಸ್ನಾನ. ಈ ವಿಧವಾಗಿ ಅನೇಕ ಪುಣ್ಯಪುರುಷರ ವೃತ್ತಾಂತಗಳನ್ನು, ಮಾಘಸ್ನಾನದ ಹಿರಿಮೆಯನ್ನು ದಿಲೀಪ ಮಹಾರಾಜನಿಗೆ ವಿವರಿಸಿದಾಗ ಆ ರಾಜನು, ಪೂಜ್ಯರೇ, ನಿಮ್ಮ ಕೃಪೆಯಿಂದ ಅನೇಕ ವೃತ್ತಾಂತಗಳನ್ನು ತಿಳಿದುಕೊಂಡು ಕೃತಾರ್ಥನಾದೆ. ಆದರೆ ಮತ್ತೊಂದು ಸಂಶಯ ನನಗೆ ಉಂಟಾಗಿದೆ. ಅದೇನೆಂದರೆ ಮಾಘಮಾಸದಲ್ಲಿ ಯಾವ ಯಾವ ತೀರ್ಥಗಳ ಸಂದರ್ಶನ ಮಾಡಬೇಕು, ಅಪ್ಪಣೆ ಕೊಡಿರಿ ಎಂದು ವಿನಮ್ರನಾಗಿ ಕೋರಿದಾಗ ವಸಿಷ್ಠ ಮಹರ್ಷಿಗಳು ಮತ್ತೆ ಹೀಗೆ ಹೇಳುತ್ತಾರೆ. ದಿಲೀಪ ಮಹಾರಾಜ, ಮಾಘಸ್ನಾನ ಮಾಡುವುದರಲ್ಲಿ ಆಸಕ್ತಿ ಇರುವವರಿಗೆ ಮುಖ್ಯವಾಗಿ ತೀರ್ಥ ಮಹಿಮೆಯನ್ನು ಕುರಿತು ವಿವರವಾಗಿ ಹೇಳುತ್ತೇನೆ. ಆಸಕ್ತಿ ಶ್ರದ್ಧೆಯಿಂದ ಕೇಳುವಂತವನಾಗು. ಮಾಘ ಮಾಸದಲ್ಲಿ ನದಿ ಸ್ನಾನ ಬಹಳ ಮುಖ್ಯವಾದದ್ದು. ಮಾಘ ಸ್ನಾನ ಮಾಡದೆ ತೀರ್ಥಗಳನ್ನು ಸೇವಿಸುವುದು ಸಾಕೆಂದು ಅಂದುಕೊಂಡರೆ ಅದು ಅವಿವೇಕವಾಗುತ್ತದೆ. ಅದು ಹೇಗೆಂದರೆ ಮಾಘ ಮಾಸದಲ್ಲಿ ಯಾವ ನದಿಯ ನೀರಾದರೂ ಗಂಗೆಯ ನೀರಿಗೆ ಸಮಾನವೇ. ಆದ್ದರಿಂದ ಮಾಘಮಾಸ ನದಿ ಸ್ನಾನ ಸರ್ವ ಪಾಪಹರವಾದದ್ದು. ಅವಶ್ಯವಾದದ್ದು ಕೂಡ. ಹಾಗೆಯೇ ಪ್ರಯಾಗ ಅತಿ ಮುಖ್ಯವಾದ ಕ್ಷೇತ್ರ. ಈ ಭರತಖಂಡದಲ್ಲಿ ಅತಿ ಪ್ರಧಾನವಾದ ಗಂಗಾನದಿ ಸಮುದ್ರವನ್ನು ಕೂಡುವಲ್ಲಿ ಮಾಘಮಾಸದ ಸ್ನಾನ ಆಚರಿಸಿದರೆ 7 ಜನ್ಮಗಳ ಪಾಪಗಳು ಸಹ ಪರಿಹಾರವಾಗುತ್ತದೆ. ಮಾಘ ಮಾಸದಲ್ಲಿ ನದಿ ಸ್ನಾನದ ಜೊತೆಗೆ ವಿಷ್ಣು ದೇವಾಲಯಗಳು, ಮಹೇಶ್ವರನ ಆಲಯಗಳು ಇತ್ಯಾದಿ 360 ಕ್ಷೇತ್ರಗಳನ್ನು ದರ್ಶನ ಮಾಡಿದಲ್ಲಿ ಉನ್ನತ ಫಲ ಉಂಟಾಗುವುದು. ಮರುಜನ್ಮವೂ ಉಂಟಾಗುವುದಿಲ್ಲ. ಅದರಲ್ಲೂ ತ್ರಯಂಬಕವೆಂಬ ಮುಖ್ಯ ಕ್ಷೇತ್ರವಿರುವುದು. ಇದು ಪಶ್ಚಿಮ ಘಟ್ಟದ ಬಳಿಯಿದೆ. ಅಲ್ಲಿಯೇ ಪವಿತ್ರ ಗೋದಾವರಿ ನದಿ ಹುಟ್ಟಿದ್ದು. ಗೌತಮನು ತನ್ನ ಗೋಹತ್ಯೆ ದೋಷವನ್ನು ಹೋಗಲಾಡಿಸಿಕೊಳ್ಳುವುದಕ್ಕೆ ಇಲ್ಲಿಯೇ ಈಶ್ವರನನ್ನು ಕುರಿತು ಘೋರ ತಪಸ್ಸನ್ನು ಮಾಡಿದನು. ಗೋಹತ್ಯೆ ನಡೆದ ಪ್ರದೇಶದ ಮೇಲಿನಿಂದಾಗಿ ಗೋದಾವರಿ ಪ್ರವೇಶಿಸುವಂತೆ ಮಾಡಿದನು. ಆದ್ದರಿಂದ ಮಾಘ ಮಾಸದಲ್ಲಿ ಗೋದಾವರಿಯಲ್ಲಿ ಸ್ನಾನ ಮಾಡಿದರೆ ತಕ್ಷಣವೇ ಸಕಲ ಪಾಪಗಳು ನಿವಾರಣೆಯಾಗುವುದಲ್ಲದೆ ಇಹದಲ್ಲಿ ಪರದಲ್ಲಿ ಕೂಡ ಸುಖ ಪಡುವರು. ಗೌತಮಿ ನದಿಯಲ್ಲಿ ಇನ್ನಷ್ಟು ಕೆಲವು ಪ್ರಸಿದ್ಧವಿರುವ ಉಪನದಿಗಳು ಕೂಡ ಬೆರೆತು ತಮ್ಮ ತಮ್ಮ ಸ್ನೇಹದ ಸೌಹಾರ್ದತೆಯನ್ನು ಸಾರುತ್ತವೆ. ಹಾಗೆಯೇ ಪರಂತಪ ಎಂಬ ಉಪನದಿ ಪ್ರವೇಶಿಸುವ ಕಡೆ ಶಿವನು ಲಿಂಗಾಕಾರದಿಂದ ನೆಲೆಸಿದ್ದಾನೆ. ಅದರಾಚೆ ಪ್ರಭಾವ ಎಂಬ ಕ್ಷೇತ್ರವಿರುವುದು. ಆ ಕ್ಷೇತ್ರ ಬ್ರಹ್ಮಹತ್ಯೆ ದೋಷಗಳನ್ನು ಸಹ ಪರಿಹರಿಸುತ್ತದೆ. ಇದಕ್ಕೊಂದು ಇತಿಹಾಸ ಇರುವುದು. ಸಾವಧಾನದಿಂದ ಕೇಳುವಂತವನಾಗು. ವಿಷ್ಣು ನಾಭಿಕಮಲದಲ್ಲಿ ಜನಿಸಿದ ಬ್ರಹ್ಮನಿಗೂ ಈಶ್ವರನಿಗೂ ತಲಾ ಐದೈದು ತಲೆಗಳಿರುತ್ತಿದ್ದವು. ಈಶ್ವರನಿಗೆ ಪಂಚಭಕ್ತ, ತ್ರಿನೇತ್ರ ಎಂಬ ಹೆಸರುಗಳು ಕೂಡ ಇವೆಯಲ್ಲ. ಬ್ರಹ್ಮದೇವನು ನನಗೂ 5 ತಲೆಗಳಿವೆ, ನಾನೇ ದೊಡ್ಡವನೆಂದು ಶಿವನಲ್ಲಿ ವಾದಿಸಿದನು. ಇಬ್ಬರೂ ಅಹಂಕಾರದಿಂದ ನಡೆದುಕೊಂಡಿದ್ದರಿಂದ ಸಣ್ಣ ಸಣ್ಣ ಹನಿ, ಗಾಳಿ, ಮಳೆಯಂತೆ ಪ್ರಾರಂಭವಾದ ಅವರಿಬ್ಬರ ಕದನ ದೊಡ್ಡದಾಯಿತು. ಕಡೆಗೆ ಇಬ್ಬರೂ ಯುದ್ಧ ಮಾಡಿದಾಗ ಶಿವನು ಬ್ರಹ್ಮನ 5 ತಲೆಗಳನ್ನು ಕಡಿದು ಹಾಕಿದನು. ತಕ್ಷಣ ಶಿವನಿಗೂ ಬ್ರಹ್ಮಹತ್ಯೆ ಪಾಪ ಸುತ್ತಿಕೊಂಡಿತು. ಶಿವನು ಹೆದರಿ ತಾನು ಕತ್ತರಿಸಿದ ಬ್ರಹ್ಮನ ತಲೆಯನ್ನು ಕೈಯಲ್ಲೇ ಹಿಡಿದುಕೊಂಡು ಮೂರು ಲೋಕಗಳನ್ನು ತಿರುಗಾಡುತ್ತಿದ್ದಾಗ ಕ್ರಮಕ್ರಮೇಣ ಕೈಯಲ್ಲಿದ್ದ ಬ್ರಹ್ಮನ ತಲೆ ಒಣಗಿ ಹೋಗಿ ಕಪಾಲವಾಯಿತು. ಈಶ್ವರನು ಸಹಜ ಅಂಧಗಾರ. ಆತ ಭಿಕ್ಷಾಟನೆಗೆ ಬಂದು ಭಿಕ್ಷಾಂ ದೇಹಿ ಎಂದಾಗ ಗೃಹಿಣಿಯರು ಭಿಕ್ಷೆಯನ್ನು ಹಿಡಿದು ಹೊಸ್ತಿಲ ಬಳಿ ಬಂದಾಗ ಶಿವನ ಜಗನ್ಮೋಹನಾಕಾರವನ್ನು ಕಂಡು ಮೋಹಿತರಾಗಿ ಭಿಕ್ಷೆಯಾಗಿ ಶಿವನ ಹಿಂದೆ ಹೋಗುತ್ತಿದ್ದರು. ಈ ವಿಚಿತ್ರವನ್ನು ಮುನಿಶ್ರೇಷ್ಠರೆಲ್ಲರೂ ನೋಡಿ ಕುಪಿತರಾಗಿ ತಮ್ಮ ಮಡದಿಯರು ಶಿವನ ಹಿಂದೆ ಹೋಗುವುದನ್ನು ಕಂಡು ಸಹಿಸಲಾಗದೆ ಆತನಿಗೆ ಪುರುಷತ್ವ ನಶಿಸಿ ಹೋಗಲಿ ಎಂದು ಶಪಿಸಿದರು. ಈಶ್ವರನು ಏನೂ ಮಾಡಲಾಗದೆ ಕೆಳಗೆ ಬಿದ್ದು ಹೋದ. ಆ ಲಿಂಗದಲ್ಲಿಯೇ ಐಕ್ಯವಾಗಿ ಹೋದನು. ಹಾಗೆ ಲಿಂಗಾಕಾರವಾಗಿ ಪರಿವರ್ತನೆಯಾದುದರಿಂದ ಆ ಲಿಂಗ ಅಮಿತ ತೇಜಸ್ಸಿನಿಂದ ಹೊಳೆಯುತ್ತಿತ್ತು. ಕೋಟಿ ಸೂರ್ಯ ತೇಜದಿಂದ ಕೂಡಿ ಪ್ರಳಯ ಸಂಭವಿಸುವುದೇ ಎಂಬಂತೆ ಭಯಂಕರವಾಗಿ ಉರಿಯುತ್ತಿತ್ತು. ಆಗ ಬ್ರಹ್ಮ ವಿಷ್ಣು ಶಿವನ ಬಳಿ ಬಂದು ಆತನನ್ನು ಸಮಾಧಾನಪಡಿಸಿ ಪ್ರಯಾಗ ಕ್ಷೇತ್ರಕ್ಕೆ ಕರೆದೊಯ್ದು ಅಲ್ಲಿ ಶಿವನಿಗಿರುವ ಬ್ರಹ್ಮಹತ್ಯಾ ಪಾಪವನ್ನು ಪರಿಹರಿಸಿದರು. ಆ ರೀತಿಯಾಗಿ ಭೂಲೋಕಕ್ಕೆ ಬಂದ ಶಿವನು ಆಗಿನಿಂದಲೂ ಲಿಂಗಾಕಾರವಾಗಿ ಬದಲಾದುದರಿಂದ ಭಕ್ತರು ಆ ಲಿಂಗಾಕಾರವನ್ನೇ ಪೂಜಿಸುತ್ತಾ ಶಿವ ಸಾನ್ನಿಧ್ಯವನ್ನು ಹೊಂದುತ್ತಿದ್ದಾರೆ. ಇಲ್ಲಿಗೆ 12ನೇ ಅಧ್ಯಾಯ ಸಮಾಪ್ತವು.